ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನಾನು ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅವರು ಯೂಟ್ಯೂಬರ್ ಕೂಡ ಹೌದು. ಎರಡು ವಿಡಿಯೋನ ಹಾಕಿದ್ದೀನಿ, ನಿನ್ನೆ ಒಂದು ಮೊನ್ನೆ ಒಂದು. ಅವ್ರ ಮನೆಯಿಂದ ನಾನು ಏನೇನು ತೊಗೊಂಡು ಬಂದಿದ್ದೀನಿ, ಹಾಗೆ ನನ್ನ ಗಾರ್ಡನ್ನಲ್ಲಿ ಇವತ್ತು ಏನೆಲ್ಲ ಕೆಲಸ ಮಾಡ್ತೀನಿ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ನೀವು ಈ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ನಾನು ಅವ್ರ ಮನೆಯಿಂದ ಈ ಚೈನ್ ಪ್ಲ್ಯಾಂಟು ಹಾಗೆ ಮನಿ ಪ್ಲ್ಯಾಂಟ್ ತೊಗೊಂಡು ಬಂದಿದ್ದೀನಿ. ಮನಿ ಪ್ಲ್ಯಾಂಟನ್ನು ನೀರಲ್ಲಿ ಹಾಕಿಡ್ತೀನಿ, ಇದನ್ನು ಮಣ್ಣಿಗೆ ಹಾಕ್ತೀನಿ ನಾನು ಈ ಚೈನ್ ಪ್ಲ್ಯಾಂಟನ್ನು. ಇದು ಹ್ಯಾಂಗಿಂಗ್ ಪಾಟಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ಹ್ಯಾಂಗಿಂಗ್ ಪಾಟಲ್ಲಿ ತುಂಬ ಲುಕ್ ಚೆನ್ನಾಗಿರುತ್ತೆ ಇದರದ್ದು. ಹಾಗಾಗಿ ಹ್ಯಾಂಗಿಂಗ್ ಪಾಟಲ್ಲಿ ಪಾಟ್ಗಳಲ್ಲಿ ನಾನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಸೀಡ್ಸ್ ತೊಗೊಂಡು ಬಂದಿದ್ದೀನಿ, ಸಣ್ಣದು ಒಂದೆರಡು ಕಟಿಂಗ್ಸ್ ಕೂಡ ತೊಗೊಂಡು ಬಂದಿದ್ದೀನಿ ನಾನು. ಅದು ಯಾವುದು ಅಂದರೆ ಅಪರಾಜಿತ ಪಿಂಕ್ ಕಲರಲ್ಲಿ ಇರುವಂಥದ್ದನ್ನು ನಾನು ಸೀಡ್ಸ್ ತೊಗೊಂಡು ಬಂದಿದ್ದೀನಿ. ಹಾಗೆ ಗಿಲಾಡಿಯಾ, ಆಮೇಲೆ ಹಾಲಿಹುಕ್ಕು, ಆಮೇಲೆ ಪೋರ್ಚುಲಕ. ನನ್ನ ಹತ್ರ ಕೆಲವೊಂದು ಕಲರ್ಸು ಬಂದಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ನಾನು ಕಟಿಂಗ್ಸ್ ತೊಗೊಂಡು ಬಂದಿದ್ದೀನಿ. ಇವೆಲ್ಲ ಸ್ವಲ್ಪ ಸಪ್ರೇಟಾಗಿ ತೊಗೊಂಡು ಬಂದೆ, ಯಾಕಂದರೆ ಮಿಕ್ಸ್ ಆದರೆ ಮತ್ತೆ ಚೆನ್ನಾಗಿ ಆಗಲ್ಲ, ಸೀಡ್ಸ್ ಎಲ್ಲ ಮತ್ತೆ ಕೆಳಗಡೆ ಬಿದ್ದೋಗುತ್ತೆ ಅಂತ. ಹಾಗೆ ಒಂದೆರಡು ಬದನೆಕಾಯಿ ಸಸಿ, ಆಮೇಲೆ ಇನ್ನೊಂದು ಅರ್ಶಿನ ಕಲರ್ದು ಹೂವು ಇತ್ತಲ್ಲ, ಅದನ್ನು ಕೂಡ ನಾನು ಸಸಿ ಒಂದು ಮೂರ್ನಾಲ್ಕು ಸಸಿ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಬೇಬಿ ಟಿಯರ್ಸ್ ಅಂತ ಚಿಕ್ಕ ಎಲೆಗಳೇನು ಕಾಣ್ತಾ ಇದೆಯಲ್ಲ ಅದು ಅದು ನನ್ನ ಹತ್ರ ಇತ್ತು. ಮೊನ್ನೆ ಊರಿಗೆ ಹೋಗಿ ಬಂದಮೇಲೆ ಅದು ಒಣಗೋದಂಗಾಗಿತ್ತು, ಹಾಗಾಗಿ ನಾನು ಅದನ್ನ ತೊಗೊಂಡು ಬಂದಿದ್ದೀನಿ. ನೋಡಿ, ಅವ್ರ ಮನೆಯಿಂದ ಬಂದ ತಕ್ಷಣವೇ ನಾನು ಇದನ್ನು ಎಲ್ಲ ತೆಗೆದು ವಿಡಿಯೋ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆಲ್ಲ ಬಾಡೋಗಿತ್ತು, ಯಾಕಂದರೆ ನಾನು ತೊಗೊಂಡು ಬಂದಿರೋದೇ ಮಧ್ಯಾಹ್ನ, ಈಗ ಸಂಜೆ ಆಗಿದೆ ನಾನು ಇದನ್ನು ತೆಗಿಬೇಕಾದ್ರೆ. ಈ ಥರ ಬಾಡೋಗಿತ್ತು, ತೊಂದರೆ ಇಲ್ಲ. ಮತ್ತು ಅದು ನಾವು ಈಗ ಮಣ್ಣಿಗೆ ಹಾಕಿ ಸ್ವಲ್ಪ ನೆರಳಲ್ಲಿಟ್ಟರೆ ಏನಾಗುತ್ತೆ, ಅರಳ್ಕೊಳತ್ತೆ, ಗಿಡ ಹಾಳಾಗಲ್ಲ ಆದಷ್ಟು. ನಾನು ಇವೆಲ್ಲನೂ ಇವತ್ತು ಮಣ್ಣಿಗೆ ಶಿಫ್ಟ್ ಮಾಡ್ತೀನಿ. ನಾನು ಮನಿ ಪ್ಲ್ಯಾಂಟ್ ಮಾತ್ರ ನಾನು ನೀರಲ್ಲಿ ಹಾಕಿ ಇಡ್ತೀನಿ. ಹಾಗೆ ನಾನು ಆನ್ಲೈನಲ್ಲಿ ಗಿಡಗಳನ್ನು ತರಿಸಿದ್ದೆ, ಇದನ್ನು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೆ. ಅವನ್ನ ಇವತ್ತು ನಾನು Repot ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಬರೀ ರೈಸ್ ಹಸ್ಕಲ್ಲೇ ಇರುವಂಥದ್ದು ಅವರು ಕಳಿಸಿದ್ದಾರೆ. ನೋಡಿ, ಈ ಥರ ಐದು ಲೀಟ್ರು ಪೇಂಟಿನ ಡಬ್ಬ ಇರುತ್ತಲ್ಲ, ಅದರಲ್ಲೇ ನಾನು ಇವತ್ತು ಗಿಡನ ನೆಡ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ಕಿಚನ್ ವೇಸ್ಟು ಅದು ಯಾವುದೂ ಇಲ್ಲ, ಹಾಗಾಗಿ ನಾನು ಇದಕ್ಕೇ ಈ ಮಣ್ಣಿಗೆ ನಾನು ಎಲ್ಲ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ, ಮಣ್ಣು ನೀವು ನೋಡಿದ್ರೆ ಗೊತ್ತಾಗತ್ತೆ, ಈ ಥರ ಉದುರುದ್ರಾಗಿರಬೇಕು.
ಜಿಡ್ಡು ಮಣ್ಣಲ್ಲಿ ಯಾವುದೇ ಗಿಡಗಳನ್ನು ನೆಡೋಕ್ಕೆ ಹೋಗಬೇಡಿ. ಇದಕ್ಕೆ ನಾನು ಸ್ವಲ್ಪ ಬೇವಿನ ಹಿಂಡಿ, ಹಾಗೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟು ಮತ್ತು ಒಂದು ಸ್ವಲ್ಪ ಮರಳು ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಊರಲ್ಲಿ ನನಗೆ ಸಿಗೋದು ಜಿಡ್ಡು ಮಣ್ಣು, ಹಾಗಾಗಿ ನಾನು ಆದಷ್ಟು ಇದಕ್ಕೆ ಒಂದು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡೇ ನಾನು ಗಿಡಗಳನ್ನು ಹಚ್ಚೋದು. ನೋಡಿ, ಇದಕ್ಕೆ ಬೇರೆಲ್ಲ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬೇರುಗಳೆಲ್ಲ ಇದೆ. ಆದರೂ ಕೂಡ ಸ್ವಲ್ಪ ನಾನು ಮಣ್ಣನ್ನು ಸಡ್ಲ ಮಾಡಿಬಿಟ್ಟು ಮಣ್ಣಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಒಂದು ಕೆಲವೊಂದು ಸರಿ ಏನಾಗುತ್ತೆ, ಒಳಗಡೆ ಜಿಡ್ಡು ಮಣ್ಣು ಇರುತ್ತೆ, ಅಂಟಿಸಿರ್ತಾರೆ, ಅದರಿಂದ ಗಿಡ ಬೆಳೆಯೋದಿಲ್ಲ, ಹಾಗಾಗತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಅದನ್ನು ಎಲ್ಲನೂ ಬಿಡಿಸ್ಬಿಟ್ಟು ಆಮೇಲೆ ಮಣ್ಣಿಗೆ ಇಡ್ತೀನಿ ನಾನು. ಸ್ವಲ್ಪ ಮಣ್ಣನ್ನು ಸಡ್ಲ ಮಾಡಿದ್ರೆ ಬೇರುಗಳಿಗೆ ಅವಕಾಶ ಸಿಕ್ಕಂಗಾಗತ್ತೆ ಸ್ಪ್ರೆಡ್ ಆಗೋದಕ್ಕೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೀವೇನಂದರೆ ಈ ರೀತಿ ಮಾಡಬೇಕಾದ್ರೆ ಆದಷ್ಟು ನೀವು ಈಗ ಬೇಸಿಗೆ ಆಗಿರೋದ್ರಿಂದ ನೀವು ಒಂದು ಸ್ವಲ್ಪ ಸಂಜೆ ಹೊತ್ತು ಈ Repot ಮಾಡೋದನ್ನು ಕೆಲಸ ಇಟ್ಕೊಳ್ಳಿ. ಬೆಳಿಗ್ಗೆ ಇಟ್ಕೊಂಡ್ರೆ ಏನಾಗುತ್ತೆ, ಬಿಸಿಲು ಜಾಸ್ತಿ ಇರೋದ್ರಿಂದ ನಿಮಗೆ ಹೀಟು ಜಾಸ್ತಿ ಆಗುತ್ತೆ, ಆವಾಗ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಸಂಜೆ ಟೈಮಲ್ಲಿ ಇದಕ್ಕೆ ನೀವು Repot ಮಾಡಿಕೊಂಡ್ರೆ ಒಳ್ಳೆಯದು. ಈಗ ಕೆಲವೊಂದು ಕಡೆ ಎಲ್ಲ ಮಳೆ ಆಗ್ತಾಯಿದೆ, ವಾತಾವರಣ ತಣ್ಣಗಿದ್ದರೆ ನೀವು ಬೆಳಗ್ಗೆ ಮಾಡ್ಕೋಬೋದು, ಆದಷ್ಟು ಸಂಜೆ ಮಾಡಿಕೊಂಡ್ರೆ ಒಳ್ಳೆಯದು. ನೈಟಲ್ಲಿ ಒಂಚೂರು ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಆವಾಗ ಏನು ಮಾಡ್ಬೋದು, ನೀವು ಕಡಿಮೆ ಇದ್ದಾಗ Repot ಎಲ್ಲ ಮಾಡಿಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಾಗೆ ಇದು ನೋಡಿ, ಚೆನ್ನಾಗಿ ಒಂದು ಸಾರಿ ಮಣ್ಣನ್ನು ಟ್ಯಾಪ್ ಮಾಡಬೇಕು, ಇಲ್ಲಾಂದರೆ ಏರು ಉಳ್ಕೊಳತ್ತೆ. ಏರು ಉಳ್ಕೊಂಡ್ರೆ ಗಿಡಗಳಿಗೆ ಹಾರ್ಮ್ಫುಲ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇನ್ನೊಂದು ಗಿಡನೂ ಕೂಡ ಇದರಲ್ಲೇ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಗಿಡಗಳನ್ನು ಸ್ವಲ್ಪ ಮೀಡಿಯಮ್ ಸೈಜ್ ನಿಮ್ಮ ಪಾಟಲ್ಲಿ ಹಾಕಬೇಕು. ಗಿಡ ಯಾವ ಸೈಜ್ ಇದೆಯೋ ಅದಕ್ಕಿಂತ ಒಂಚೂರು ದೊಡ್ಡದಿರುವಂಥ ಪಾಟ್ಗೆ ನೀವು ಗಿಡಗಳನ್ನು ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಟೈಮ್ ನೀವು ಶಿಫ್ಟ್ ಮಾಡ್ಕೋಬೇಕಾದ್ರೆ ಗಿಡಗಳು ಚಿಕ್ಕದಿದೆ, ನೀವು ಪಾಟ್ ತುಂಬ ದೊಡ್ಡದು ತೊಗೊಂಡ್ರೆ ಕೆಲವೊಮ್ಮೆ ಗಿಡಗಳ ಬೆಳವಣಿಗೆ ಆಗೋದಿಲ್ಲ. ಆದಷ್ಟು ಗಿಡದ ಸೈಜ್ ನೋಡಿಬಿಟ್ಟು ನೀವು ಪಾಟ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಇದು ಎಲ್ಲ ರೈಸ್ ಹಸ್ಕಲ್ಲೇ ಅವರು ಗಿಡನ ಇಟ್ಟು ಕಳಿಸಿದ್ದಾರೆ. ನೀರನ್ನು ಇದು ಹಿಡಿದಿಟ್ಕೊಳುತ್ತೆ. ನಾನು ಅವತ್ತು ತೆಗೆದಾಗ ತುಂಬ ಲೇಟಾಗಿ ಬಂದಿರುವಂಥ ಪಾರ್ಸೆಲ್ ಇದು, ಆದರೂ ಕೂಡ ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು ಗಿಡ. ನಾನು ಕೂಡ ಒಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ತಂದ ತಕ್ಷಣವೇ ನೀವು Repot ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಸ್ವಲ್ಪ ಟೈಮ್ ಬಿಟ್ಟು ಇವುಗಳನ್ನು ಶಿಫ್ಟ್ ಮಾಡಿ. ಅವುಗಳಿಗೆ ವಾತಾವರಣ ಸೆಟ್ಟಾಗಬೇಕು. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ದಿನ ಬಿಟ್ಬಿಟ್ಟು ಒಂದು ಎರಡು ದಿನನಾದರೂ ನೀವು ಅದನ್ನು ಬಿಟ್ಟು ನೆಕ್ಸ್ಟು ಮತ್ತೆ ಪಾಟ್ಗೆ ಶಿಫ್ಟ್ ಮಾಡಬೇಕು.
ಈಗ ನೀವು ಮಣ್ಣಿಗೆ ಏನೇನು ನ್ಯೂಟ್ರಿಯೆಂಟ್ ಕೊಡಬೇಕು ಈಗಲೇ ಒಂದು ಸಾರಿ ಕೊಟ್ಬಿಟ್ರೆ ಏನಾಗುತ್ತೆ, ಒಂದು ತಿಂಗಳು ಎರಡು ತಿಂಗಳ ತನಕ ನೀವು ಇದನ್ನು ಮತ್ತೆ ಇದಕ್ಕೆ ಗೊಬ್ಬರ ಕೊಡೋ ಅವಶ್ಯಕತೆ ಬೀಳಲ್ಲ. ನಾನು ನೋಡಿ ಆ ರೈಸ್ ಹಸ್ಕೂ ಕೂಡ ಇದರಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ನೀವು ಗಿಡಗಳಿಗೆ ಕೊಟ್ಬಿಡಬೇಕು ಆವಾಗಿಂದ ಆವಾಗಲೇ. ಇಲ್ಲಾಂದರೆ ಏನಾಗುತ್ತೆ, ಅದು ರೈಸ್ ಹಸ್ಕ್ ಹಾಗೆ ಉಳ್ಕೊಳತ್ತೆ. ರೈಸ್ ಹಸ್ಕ್ ಕೂಡ ತುಂಬಾ ಒಳ್ಳೆಯದು ಗಿಡಗಳಿಗೆ. ನಮ್ಮಲ್ಲಿ ಸಿಗಲ್ಲ, ಇಲ್ಲಾಂದರೆ ನಾನು ಅದನ್ನು ಯೂಸ್ ಮಾಡ್ಕೋತಾ ಇದ್ದೆ. ಭತ್ತ, ರೈಸ್ ಹಸ್ಕ್ ಅಂದರೆ ಭತ್ತನೇ. ಭತ್ತ ಏನು ಹೊರಗಡೆ ಭತ್ತ ನಾಟಿ ಮಾಡಿ ಅದನ್ನು ತಗೊಂಡು ಮಿಲ್ಲಿಗೆ ಹಾಕಿಸ್ತಾರೆ ನೋಡಿ. ಮಿಲ್ಲಿಗೆ ಹಾಕಿಸಿದಾಗ ಮೇಲೆ ಅದರದ್ದೊಂದು ಸಿಪ್ಪೆ ಉಳ್ಕೊಳತ್ತೆ, ಅದೇ ರೈಸ್ ಹಸ್ಕು. ಅದನ್ನು ತಗೊಂಡು ನೀವು ಮಣ್ಣಿಗೆ ಮಿಕ್ಸ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ನೀವು ಕೋಕೋಪೀಟ್ ಬದಲಾಗಿ ರೈಸ್ ಹಸ್ಕ್ ಕೂಡ ನೀವು ಯೂಸ್ ಮಾಡ್ಕೋಬೋದು ಮಣ್ಣಿಗೆ ಮಿಕ್ಸ್ ಮಾಡೋದಕ್ಕೆ. ನೋಡಿ, ಈಗ ನಾನು ಮೂರು ಗಿಡಗಳನ್ನು ಶಿಫ್ಟ್ ಮಾಡಿದೆ, ಈಗ ನಾಲ್ಕನೇ ಗಿಡ ಉಳ್ಕೊಂಡಿದೆ. ಇದನ್ನು ಕೂಡ ಕೊನೆಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಗಿಡಗಳನ್ನು ನೀವೇನಂದರೆ ನೈಟ್ ಟೈಮಲ್ಲಿ ಈ ರೀತಿ ಇಡೋದ್ರಿಂದ ಗಿಡಗಳಿಗೆ ಯಾವುದೇ ಥರ ಸಮಸ್ಯೆ ಬರೋದಿಲ್ಲ. ಈ ಥರ ಪ್ಲಾಸ್ಟಿಕ್ ಕವರು ನಾವು ನರ್ಸರಿಯಿಂದ ಆಯಿತು, ಇಲ್ಲ ಆನ್ಲೈನಿಂದ ನಾವು ಗಿಡಗಳನ್ನು ಪರ್ಚೇಸ್ ಮಾಡಿದಾಗ ಈ ಥರ ಪಾ ಪಾಲಿ ಬ್ಯಾಗ್ ಸಿಗುತ್ತೆ. ಅದನ್ನು ನೀವು ಆದಷ್ಟು ಬಿಸಾಕಕ್ಕೆ ಹೋಗಬೇಡಿ, ಹರಿಯಕ್ಕೆ ಹೋಗಬೇಡಿ, ಅದನ್ನು ಇಟ್ಕೊಳ್ಳಿ. ಕಟ್ಟಿಂಗ್ಸ್ ಹಾಕೋಕ್ಕೆ, ಬೀಜಗಳನ್ನು ಹಾಕೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮಣ್ಣು ಕೂಡ ಕಡಿಮೆ ಹಿಡಿತಿರುತ್ತೆ. ಈ ಥರ ನಿಮ್ಮ ಹತ್ರ ಯಾವಾಗಾದರೂ ಪಾಟ್ ಇಲ್ಲ ಅಂದಾಗ ನೀವು ಇವುಗಳನ್ನು ಬಳಸ್ಕೊಂಡು ನೀವು ಗಿಡ ಹಚ್ಕೋಬೋದು, ಕಟಿಂಗ್ಸ್ ಹಾಕ್ಕೋಬೋದು, ಸೀಡ್ಸ್ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಭಾಳ ದಿನ ಬಾಳಿಕೆ ಬರುವಂಥ ಪ್ಲಾಸ್ಟಿಕ್ ಇದು. ಈ ಥರ ನೀವು ಯೂಸ್ ಮಾಡ್ಕೋಬೋದು, ರೀಯೂಸ್ ಎಲ್ಲ. ನಾನು ನೋಡಿ ಈಗ ಇದರಲ್ಲೇ ಒಂದು ಗಿಡನ ನಿಮಗೆ ನೆಟ್ಟು ತೋರಿಸ್ತಾ ಇದ್ದೀನಿ. ನನಗೆ ಫ್ರೆಂಡ್ ಒಬ್ಬರು ಅಪರಾಜಿತ ಸಸಿ ಬೇಕು ಅಂತ ಕೇಳಿದರು, ಹಾಗಾಗಿ ನಾನು ಇದರಲ್ಲೇ ಅವರಿಗೆ ನೆಟ್ಟು ಕೊಡ್ತೀನಿ. ಯಾಕಂದರೆ ಈಗ ಏನಾಗುತ್ತೆ, ಈ ಥರ ಕಿತ್ಬಿಟ್ಟು ಕೊಡೋಕ್ಕೆ ಹೋಗ್ತೀವಿ, ಆವಾಗ ಏನಾಗಿರುತ್ತೆ, ಬಾಡೋಗ್ಬಿಡುತ್ತೆ. ಕೆಲವೊಬ್ಬರಿಗೆ ಅದನ್ನು ಆಮೇಲೆ ನೆಟ್ಟಾಗ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದು ಸ್ವಲ್ಪನೇ ಮಣ್ಣು ಹಿಡಿತಾ ಇತ್ತು, ಹಾಗಾಗಿ ಅದರಲ್ಲೇ ಒಂದು ಗಿಡನ ನೆಟ್ಬಿಟ್ಟು ಇಟ್ಟಿದ್ದೀನಿ, ಅವ್ರಿಗೆ ಕೊಡೋಣ ಅಂತ. ನೋಡಿ, ಇದೆಲ್ಲನೂ ನಾನು ರಿಪೋರ್ಟ್ ಮಾಡಿ ಆಯಿತು. ಈಗ ಇದಕ್ಕೆ ತುಂಬ ಚೆನ್ನಾಗಿ ನೀರು ಕೊಡಬೇಕು. ಒಂದು ಸಾರಿ ನೀರೆಲ್ಲ ಡ್ರೈನೇಜ್ ಹೋಲಿಂದ ಹೋಗಬೇಕು, ಆ ರೀತಿಯಾಗಿ ನೀವು ನೀರನ್ನು ಹಾಕ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇದೊಂದು ರಿಪೋರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಕ್ಷತ್ರ ಮಲ್ಲಿಗೆ ಗಿಡ. ನೋಡಿ, ಒಂದು ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ. ಯಾಕೆ ಅಂದರೆ ಈ ಪಾಟು ಕೆಳಗಡೆ ಬಿದ್ದಿತ್ತು, ನಿಮಗೆ ತೋರಿಸಿದ್ದೆ, ಮಂಗ ಕೆಡವಿ ಹೋಗಿತ್ತು.
ನೋಡಿ ಯಾವ ರೀತಿಯಾಗಿದೆ ಅಂತ. ಕೆಳಗಡೆ ಏನಾಗಿದೆ, ಬೇರೆಲ್ಲ ಸುಟ್ಟೋಗಿ ಒಣಗೋಗ್ಬಿಟ್ಟಿದೆ ಅದು. ಹಾಗಾಗಿ ಅದೆಲ್ಲ ಹಾಳಾಗಿದೆ. ಅದಕ್ಕೋಸ್ಕರನೇ ಎಲೆಗಳೆಲ್ಲ ಹಳದಿ ಆಗ್ತಾ ಬಂದಿದೆ. ನಾನು ಅದಕ್ಕೆ ಏನು ಮಾಡಿದೆ, ಇದನ್ನು ಪಾಟನ್ನು ಚೇಂಜ್ ಮಾಡಬೇಕಿತ್ತು, ಅದಕ್ಕೆ ಇದನ್ನು ಪಾಟ್ ಚೇಂಜ್ ಮಾಡೋಣ ಅಂತ ಹೇಳಿ ಅದನ್ನು ತೆಗಿತಾ ಇದ್ದೀನಿ. ಇಲ್ಲಾಂದರೆ ಗಿಡ ಒಣಗೋಗ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಈಗ ನನಗೆ ಅದನ್ನು ತೆಗಿಯೋಕ್ಕೆ ಬರಲಿಲ್ಲ, ನಾನು ನಮ್ಮ ಮನೆಯಲ್ಲಿ ಇರೋರ್ದು ಹೆಲ್ಪ್ ತೊಗೊಂಡು ನಾನು ತೆಗಿತಾ ಇದ್ದೀನಿ. ನೋಡಿ ಮಣ್ಣು ತುಂಬಾ ಚೆನ್ನಾಗಿದೆ. ಇದಕ್ಕೆ ನೀರು ಹಾಕಿದ್ರೂ ಉಪಯೋಗ ಇಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತಿದು. ಯಾಕಂದರೆ ನೀರು ಹಾಕಿದ್ರೆ ಅದರಲ್ಲಿ ಉಳಿತಾನೇ ಇರಲಿಲ್ಲ. ಬೇಸಿಗೆ ಬೇರೆ ಇದೆ, ಸ್ವಲ್ಪ ಮಳೆಗಾಲ ಆದರೆ ಏನೂ ಆಗ್ತಿರಲಿಲ್ಲ. ನೋಡಿ ಈ ರೀತಿಯಾಗಿ ಬೇರೆಲ್ಲ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ಗಿಡ, ತುಂಬ ಚೆನ್ನಾಗಿತ್ತು. ಅದು ಪಾಟ್ ಬಿದ್ದಾಗಿಂದ ಒಡೆದೋದಾಗಿಂದ ಈ ರೀತಿಯಾಗಿದೆ. ನನಗೆ ರಿಪೋರ್ಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಈಗ ನಾನು ರಿಪೋರ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಹೇಗಿದ್ದರೂ ರಿಪೋರ್ಟ್ ಮಾಡ್ತಾಯಿದ್ದೆ. ನಾನು ಎಲ್ಲ ಅದು ಒಣಗೋಗಿರೋ ಬೇರುಗಳನ್ನೆಲ್ಲ ನಾನು ತೆಗಿತಾ ಇದ್ದೀನಿ ಆದಷ್ಟು. ಯಾಕೆ ಅಂದರೆ ಒಣಗೋಗಿರೋ ಬೇರುಗಳನ್ನು ಇಟ್ಟರೆ ವೇಸ್ಟು, ಆಮೇಲೆ ಇದು ರೂಟ್ ಬಾಂಡ್ ಆಗಿ ಆಗುತ್ತೆ ನಾನು ಆ ರೀತಿಯಾಗಿ ಇಟ್ಬಿಟ್ರೆ. ನೀವು ಸಾಧ್ಯ ಆದಷ್ಟು ಈ ಬೇಸಿಗೆನಲ್ಲಿ ನಾನೀಗೇನು ರಿಪೋರ್ಟ್ ಈ ರೀತಿಯಾಗಿ ಮಾಡ್ತಾಯಿದ್ದೀನಲ್ಲ, ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಮ್ಮೆ ಒಣಗೋಗೋ ಚಾನ್ಸಸ್ ಇರುತ್ತೆ ಈ ರೀತಿಯಾಗಿ ಮಾಡಿದ್ರೆ. ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದಾದರೆ ಮಾತ್ರ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಳೆಗಾಲ ಚಳಿಗಾಲದಲ್ಲಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಏನೂ ಸಮಸ್ಯೆ ಆಗಲ್ಲ. ಬೇಸಿಗೆನಲ್ಲಿ ಈ ರೀತಿಯಾಗಿ ಮಾಡಿದ್ರೆ ಬೇಗ ಒಣಗೋಗ್ಬಿಡುತ್ತೆ ಗಿಡ. ಹಾಗಾಗಿ ನೋಡಿ ನಾನು ಇಷ್ಟು ಮಣ್ಣನ್ನು ತೆಗ್ದಿದ್ದೀನಿ, ಒಂದಿಷ್ಟು ಉಳಿಸಿದ್ದೀನಿ. ಈಗ ಈ ದೊಡ್ಡ ಪಾಟಲ್ಲಿ ನಾನು ಈ ಗಿಡನ ನೆಡ್ತಾಯಿದ್ದೀನಿ. ಯಾಕಂದರೆ ಇದಕ್ಕೆ ಸ್ವಲ್ಪ ದೊಡ್ಡ ಪಾಟ್ ಆದರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ದೊಡ್ಡ ಪಾಟನ್ನು ಕೊಡ್ತಾಯಿದ್ದೀನಿ. ಪೂಜೆಗೆಲ್ಲ ಈ ಹೂಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಡೋರ್ಗೆ ಮುಂದೆ ನೀರಲ್ಲಿ ಹಾಕಿ ಉರ್ಲಿನಲ್ಲಿ ಕೂಡ ಇದನ್ನು ನೀ ಹೂವನ್ನು ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾ ಈ ಹೂಗಳನ್ನ ಜಾಸ್ತಿ ಬಳಸ್ತೀನಿ ಪೂಜೆಗೆ ಮತ್ತು ಮನೆ ಮುಂದೆ ಹೂಗಳನ್ನ ಇಡೋದಕ್ಕೆ ಅಂತ. ಹಾಗೆ ಇದಕ್ಕೆ ಸುತ್ತಲೂ ನಾನು ಮಣ್ಣನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಮಣ್ಣನ್ನು ಹಾಕಿಬಿಟ್ಟು ನೀವು ಮೇಲೆಯಿಂದ ತುಂಬ ಚೆನ್ನಾಗಿ ನೀರನ್ನು ಒಂದು ಸರಿ ಕೊಟ್ಬಿಡಬೇಕು. ಈಗ ಸಂಜೆ ಆಗಿರೋದ್ರಿಂದ ಈ ಗಿಡ ಏನೂ ಹಾಳಾಗಲ್ಲ ಆದಷ್ಟು. ಆಮೇಲೆ ಇದಕ್ಕೆ ಇಪ್ಸಮ್ ಸಾಲ್ಟ್ ಹಾಕಿದ್ದೀನಿ ನಾನು. ಆ ವಿಡಿಯೋ ಸ್ಕಿಪ್ ಆಗಿದೆ, ನಿಮ್ಮ ಹತ್ರ ಇದ್ದರೆ ನೀವು ಒಂದು ಫರ್ಟಿಲೈಸರ್ನ ಇಪ್ಸಮ್ ಸಾಲ್ಟನ್ನು ಹಾಕ್ಕೊಳ್ಳಿ. ಈಗ ನೋಡಿ ಚೆನ್ನಾಗಿ ಒಂದು ಸಾರಿ ಮಣ್ಣನ್ನು ಹಾಕಿ, ನಾನು ಸುತ್ತಲೂ ಮಣ್ಣನ್ನು ಹಾಕಿದ್ದೆ, ಆದರೂ ಕೂಡ ಇದರಲ್ಲಿ ಏರಿತ್ತು. ಸ್ವಲ್ಪ ದೊಡ್ಡ ಪಾಟ್ ಆಗಿರೋದ್ರಿಂದ ನನಗೆ ಎತ್ತಿ ಇದು ಮಾಡೋಕ್ಕಾಗಲಿಲ್ಲ, ಹಾಗೆ ಇಟ್ಟೆ ನಾನು. ಆಮೇಲೆ ಇಲ್ಲಿ ಬೆಂಡೆಕಾಯಿ ಸೀಡ್ಸ್ ಸಸಿಗಳು ತುಂಬಾ ಆಗಿತ್ತು, ಅದನ್ನು ನಾನು ಶಿಫ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಪಾಟ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮಿಲಿಬಗ್ಸ್ ತುಂಬಾ ಆಗಿದೆ. ಆ ಎಲೆಗಳನ್ನೆಲ್ಲ ನಾನು ತೆಗೆದು ಈ ಮಣ್ಣಿಗೆ ಶಿಫ್ಟ್ ಮಾಡ್ತೀನಿ. ಮೊದಲು ನಾನು ಮಣ್ಣನ್ನು ಹಸಿ ಮಾಡ್ಕೊಂಡಿದ್ದೀನಿ, ಆಮೇಲೆ ಇದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇರುಗಳು ಸುಟ್ಟೋಗ್ಬಿಡ್ತವೆ ನೀವು ಹಾಗೆ ಮಣ್ಣಲ್ಲಿ ಇದನ್ನು ಮಾಡಿದ್ರೆ. ಹಾಗಾಗಿ ನಾವು ಯಾವ ಪಾಟಲ್ಲಿ ಹಚ್ತಾ ಇದ್ದೀವಲ್ಲ ಅದನ್ನು ಕೂಡ ಮಣ್ಣು ಹಸಿ ಮಾಡ್ಕೋಬೇಕು. ಯಾವ ಪಾಟಿಂದ ತೆಗಿತೀವಲ್ಲ ಅದನ್ನು ಕೂಡ ನಾವು ಹಸಿ ಮಾಡಬೇಕು. ಈ ರೀತಿಯಾಗಿ ಮಾಡಿಬಿಟ್ಟು ಇದರಲ್ಲಿ ಒಂದಿಷ್ಟು ಗಿಡಗಳನ್ನು ಹಾಕ್ತಾಯಿದ್ದೀನಿ. ಒಂದೇ ಪಾಟಲ್ಲಿ ಜಾಸ್ತಿ ಆದರೆ ಕಾಯಿ ಚೆನ್ನಾಗಿ ಬರಲ್ಲ, ಗಿಡನೂ ಬೇಗ ಹಾಳಾಗುತ್ತೆ. ಹಾಗಾಗಿ ನಾನು ಎಲ್ಲನೂ ಇದಕ್ಕೆ ಶಿಫ್ಟ್ ಮಾಡ್ಕೊತೀನಿ. ನಾನು ಎಲ್ಲ ಅಲ್ಲ, ಅರ್ಧ ಶಿಫ್ಟ್ ಮಾಡ್ಕೊತೀನಿ. ಒಂದು ಐದಾರು ಗಿಡಗಳನ್ನು ಇದಕ್ಕೆ ಹಾಕೋತೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ದೊಡ್ಡ ಪಾಟ್ ಇದೆ, ಚಿಕ್ಕ ಪಾಟ್ ಏನಲ್ಲ. ಆದಷ್ಟು ತರಕಾರಿ ಗಿಡಗಳನ್ನು ನೀವು ದೊಡ್ಡ ಪಾಟ್ಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಕಾಯಿ ಬರೋದು ತುಂಬಾ ಜಾಸ್ತಿ ಇರುತ್ತೆ. ಸಣ್ಣ ಪಾಟ್ಗಳಿಗೆ ಹಾಕಿದ್ರೆ ಕಡಿಮೆ ಫಲ ಕೊಡುತ್ತೆ. ಇದಕ್ಕೂ ಕೂಡ ಅಷ್ಟೇ ನಾನು ಬೇವಿನ ಹಿಂಡಿ, ವರ್ಮಿ ಕಂಪೋಸ್ಟು ಮತ್ತು ಒಂದು ಸ್ವಲ್ಪ ಇಪ್ಸಮ್ ಸಾಲ್ಟನ್ನು ಹಾಕಿದ್ದೀನಿ. ಇದಕ್ಕೂ ಕೂಡ ನಾನು ಇದರಲ್ಲಿ ಸಣ್ಣ ಸಣ್ಣ ಸಸಿಗಳನ್ನು ತಗೊಂಡು ಹಾಕ್ತಾಯಿದ್ದೀನಿ, ದೊಡ್ಡ ಸಸಿಗಳನ್ನ ತಗೋತಾ ಇಲ್ಲ. ಯಾಕಂದರೆ ದೊಡ್ಡದ್ರಲ್ಲಿ ಆಲ್ರೆಡಿ ಈಗ ಕಾಯಿ ಬಿಡೋಕ್ಕೆ ಶುರುವಾಗಿದೆ. ಹಾಗಾಗಿ ನಾನು ಅದನ್ನು ಅದನ್ನು ನಾನು ಮುಟ್ಟಕ್ಕೆ ಹೋಗಲ್ಲ. ಹಾಗೆ ಇದರಲ್ಲಿ ಒಂದು ಮೆಣಸಿನ್ಕಾಯಿ ಸಸಿ ಕೂಡ ನಾನು ನೆಡ್ತಾ ಇದ್ದೀನಿ. ಯಾಕಂದರೆ ಅದು ಈ ಪಾಟಲ್ಲೇ ಇತ್ತು, ಅದು ಇನ್ನೂ ಮತ್ತೆ ಹಾಳಾಗುತ್ತೆ. ಹಾಗಾಗಿ ನಾನು ಅದನ್ನು ಕೂಡ ಇದರಲ್ಲೇ ಶಿಫ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಈ ಬೇಸಿಗೆನಲ್ಲಿ ಟ್ರಾನ್ಸ್ಫರ್ ಮಾಡಿದಾಗ ಗಿಡಗಳನ್ನು ನೀವು ಅದಕ್ಕೆ ಒಂದು ಸ್ವಲ್ಪ ಇಪ್ಸಮ್ ಸಾಲ್ಟನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನಾನು ಎಲ್ಲ ಗಿಡಗಳಿಗೂ ನೀರು ಹಾಕಿದೆ, ಇದಕ್ಕೂ ಕೂಡ ನಾನು ನೀರು ಹಾಕಿದೆ. ಏರಿದೆ ಅನ್ನೋದು ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅಂತ ನೋಡಿ. ಈ ಬಬಲ್ಸ್ ಏನು ಬರ್ತಾ ಇದೆಯಲ್ಲ, ಈ ರೀತಿಯಾಗಿ ಇದ್ದರೆ ಏರಿದೆ, ಉಳ್ಕೊಂಡಿದೆ ಅಂತ ಅರ್ಥ. ಈ ರೀತಿ ನಾವು ನೀರು ಹಾಕಿದಾಗ ಎಲ್ಲನೂ ಮಣ್ಣು ಕೆಳಗಡೆ ಹೋಗುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕಿ ನಾನು ಮತ್ತೆ ನೀರನ್ನು ಹಾಕ್ಕೋತೀನಿ. ಏರ್ ಇದ್ದರೆ ಈ ರೀತಿಯಾಗಿ ಬಬಲ್ಸ್ ಬರುತ್ತೆ. ಏರು ಉಳ್ಕೊಳ್ಳದೆ ಇರೋ ಥರ ನೀವು ಮಣ್ಣನ್ನು ಹಾಕಿಬಿಟ್ಟು ನೀರನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.